ಏ ಪಟ್ ಪಟ್ ಮಾಡ್ಲಿಪ್ಪ, ಅಂಗಡಿ ತೆಗಿಯೋನು ಬ್ಯಾಡು. ಏನ್ ಇದ ನೋಡ್ಕೊಂಡ್ ಕುಂದ್ರುನು ನಿಂದ ಬರೀ ಹಲಾಲಿನ ಇಲ್ಲಿ ನಿಂದ. ಪಟ್ ಪಟ್ ಮಾಡ. ನೋಡಿಲ್ದ ಇನ್ನೂ ಎಷ್ಟೈತಿ? ಯಾವ್ಲೇವ ಇದು ಮಾತ್ರ ಕರೆಕ್ಟ್ ಐತಿ. ನೋಡುನ್ ತಡಿ, ಶೇರ್ವಾ ಹಾಕೊಳ್ಳೋನ್ ಒಂದಿಟ್. ಏನ್ ನೋಡಾತಿಲಿ? ಏ ಹೊಟ್ಟಿ ಗಿಟ್ಟಿ ಕೆಡಿಸಿಲೇಪ, ಟೇಸ್ಟ್ ನೋಡಾತೇನಿ, ತಿನ್ನಾತಿಲ್ಲ ಹೊಟ್ಟಿ ತುಂಬ. ಯಾರ್ಲೇಪ ಎಂತವ್ರು ಕುಡ್ರಿಲೇಪ. ಏ ಇಲ್ಲ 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 ಇಲ್ಲ, ದೇವ್ರಿಗ್ ತೆಗದಿಡ್ಬೇಕಲ್ಲ ಮೊದ್ಲ ಒಂದ್ ತುತ್ತ. ದೇವ್ರ ಪುಣ್ಯ ಮಾಡಿ ಗಿರಾಕಿ ಚಲೋ ಆಗ್ಲಿಪ್ಪ. ಹಂಗ ನೋಡ್ತಾ ನೋಡ್ ಪಿಸರ್ ಒಯ್ದತ್ಲಾಗ.
ಮಾಲಕ್ರ ಒಂದ್ ಎರಡು ಪೀಸ್ ಹಾಕೋರಿ, ಟೇಸ್ಟ್ ನೋಡ್ರಿ,
ಏ ಗಿರಾಕಿ ಕಡಿಮೆ ಬೀಳ್ತಾವ ಯಪ್ಪ.
ಎರಡು ಟೇಸ್ಟ್ ನೋಡ್ರಿ.
ಏ ಎಲ್ಲಿ ಟೇಸ್ಟ್ ಸರಿ, ಗಿರಾಕಿ ಕಡಿಮೆ ಬೀಳ್ತಾವ.
ಏನ್ ಲುಚ್ಚ ಅಡ್ಸಿ ಮಗ ಅದಾನು.
ಹೇ ಏನ್ಲಿ ಮಬ್ಬಡಿಸಿಗೆ ಗೊತ್ತಾಗ್ತಿಲ್ಲ, ಮಾಲಕಾಗಿ ನೀನ ತಿನ್ನಾಕ್ತಿಲ್ಲ.
ಹಾ ಅಲ್ಲೋ ದುಡ್ಡು ತಿನ್ನಾತೇನಿ, ಹಂಗ ಏನ್ ತಿನ್ನಾತಿಲ್ಲ. ನಾ ಏನ್ ಮನ್ಸ ಅಲ್ಲೇನ, ತಿನ್ಬಾರ್ದೇನ?
ಏನ್ ಮುಂಜಾನೆ ನಾಷ್ಟ ಮಾಡಿಲ್ಲನೇ?
ಏ ನಿನ್ನಂಗ ತಿನ್ ತಿಂದಂತ್ರು ಟ್ಯಾಂಕರ್ ಆಗಿಲ್ ತಗೋನ. ಬಾ ಕುಂದ್ರ.
ಏನ್ಲಿ
ಏ ಹಾಕೋಡು, ಕುಸ್ಕ ಹಾಕೋಡ.
ಆ ಪುಷ್ಕ ಬ್ಯಾಡ್ಲಿ.
ಹಾ ಮತ್ತೇನ್ ತಿನ್ನವ?
ಏನೈತಿ ಬ್ಯಾರೇದ್ ಏನೈತಿ?
ಎಗರೇಸ್ ಐತಿ, ಬಾಲ್ಡ್ ಎಗ್ ಐತಿ, ಕಬಾಬ್ ಈಗ ಮಾಡಾತಾನ, ಫ್ರೆಶ್ ಐತಿ.
ಬ್ಯಾಡ್ದವ ಪುಷ್ಕನ ಕೊಟ್ಬಿಡ, ಒಂದು ಕ್ವಾರ್ಟರ್
ಕುಸ್ಕ ಕುಸ್ಕ ಸಾಂಬಾರ್ ಕೊಡಪ್ಪ.
ಕ್ವಾರ್ಟರ್ ಕೊಡ.
ಕ್ವಾರ್ಟರ್ ಅಂತ ನೋಡಿಲ್ದ, ಈ ಎಲ್ ಸಾಲ್ಬೇಕು ಹಿಂಗ ಟ್ಯಾಂಕರ್ ಅಂತ ಹೋಗ. ಒಂದ್ ಫುಲ್ ರೈಸ್ ಹಾಕ.
ಏ ಸಾಕು ತಗೋಲಿ, ಅಷ್ಟೇ ಸ್ವಲ್ಪ ನಾಷ್ಟ ಮಾಡಕ್ ಬರ್ತೀನಿ ನಾನು.
ಅಯ್ಯೋ ನಾಷ್ಟಾ ನಿಂದ ಸ್ನಾಕ್ಸ್ ಅನ್ನ ಸುಮ್ನ.
ಬರ್ರಿ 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 ಬರ್ರಿ, ಕುಸ್ಕ ಸಾಂಬಾರ್ ಐತ್ ಬರ್ರಿ.
ಉಳ್ಳಾಗಡ್ಡಿ ಸಿಗ್ತಿದ್ಲ ಇವತ್ತೆ?
ಅಯ್ಯೋ ಉಳ್ಳಾಗಡ್ಡಿ ಸಿಗ್ತೈತಿ, ಆದ್ರೆ ಇಂಥವ್ ಎಲ್ಲೂ ಸಿಗಂಗಿಲ್ಲ. ಏ ಪಿಸ್ರ ಉಳ್ಳಾಗಡ್ಡಿ ಕೊಳ್ಳೆ.
ಓ ಅಯ್ಯೋ ತೊಂಬರ್ರಿ.
ಆ ಸಿಸ್ಟಮ್ ನೋಡಾಕ್ ಹೋಗ, ಇದ್ ನೋಡಾಕ್ ಹೋಗ ಅಂದ್ರೆ ಹೆಂಗ್ ನೆನಪಿರ್ತೈತ್ ನೋಡ.
ಇಲ್ರಿ ಮಾಲಕರ, ನಾ ನೆನಪಾಯ್ತು ತೋರಿ
ಹಾ ಏನ್ ನೆನಪ ಆರ್ತಿ,
ಹಾಕೇನಲ್ರಿ.
ಇನ್ನೇನ್ ಹೊಡಿತೇನೆ?
ಹೆಂಗ್ ಮಾತಾಡ್ತೀರಿ ಮತ್? ಹಾಕೇನಿಲ್ರಿ ಅಲ್ಲಿ.
ಯಪ್ಪ ಆಯ್ತು ತಗೋಲಿಪ್ಪ, ಹೇಳಿದ್ದ ತಪ್ಪಾತು, ಹೇಳಿದ್ದ ತಪ್ಪಾತ, ನೆನಪಿಟ್ಕೊಂಡ್ ಹಾಕು.
ಹ್ಮ್ ತಿನ್ರಿ, ದನ ತಿನ್ನಾಕ್ ತಿನ್ನ ಅಂತೀರಲ್ಲ. ಏ ಬರ್ರಿ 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 ಬರ್ರಿ, ಎಗ್ ರೈಸ್ ಕುಷ್ಕ ಸಾಂಬಾರ್ ಐತ್ ಬರ್ರಿ.
ಹ್ಮ್ ನೀವು ಒದ್ರಾತ ನೋಡುವ ಮಾಡಿಟ್ಟೇನಿ, ಒದ್ರಾಕಟ ಬರೋರು.
ಹೆಂಗ್ ತಿಂತಿರ್ಲಿಪ್ಪ, ಮೋಟು ಪತ್ಲಾಗಿರಲ್ಲ ಇಬ್ರು ಸೇರ್ಸಿ. ಏ ನಿಮ್ಮ
ಏ ಮುಸುರಿ ಕೈಲೇ ಕೊಡ್ಲೇನ್ ಒಂದ?
ಯಾಕ್ರಿ ಮಾಲಕ್ರೆ?
ಏ ಸುಮ್ಮನಲ್ಲಿ ಮಾಡಾಕ್ತಿ
ತಿನ್ರಿ ಮತ್ತೆ.
ನನ್ನ ಸಾಮಾನಟ್ಟಿಲ್ಲ, ಎಟ್ ಜಿಗದಾಡ್ತಾವ ನೋಡು. ಒಂದ್ ಒಂದ್ ಮುಸ್ರಿ ಕೈಲೆ ಕೊಡ್ಲೇನ ಅಂದ ಪಿಸ್ರ್ಯಾ ಒಯ್ದತ್ತಾಗ.
ಎಲ್ ತೋರಿ ಮಾಲಕ್ರ, ಹಂಗ್ಯಾಕ್ ಬೈದಾಡ್ತೀರಿ?
ಇಂಥವ್ರಿಗೆ ಕೆಲಸ ಕೆಲಸ ಇಟ್ಕೋತೀರಿ.
ಏ ಇಲ್ಲ, ಮುಂದಿನ ತಿಂಗಳಿಂದ ತಗದ ಹೋಗೈತೆ ನೂಕ.
ಏ ಡುಮ್ಮ, ಊಟ ಮಾಡಿ. ಒಟ್ಟ ಬೆಂಕಿ ಹಚ್ಚಕ ಇರ್ತೀರಲ್ಲಿ.
ಏ ಎಂತ ಎಂಥವ್ರಿಗೆ ಇಟ್ಕೊಂಡಿರಿ ಓ ಮಾರ.
ಏನ್ ಮಾಡೋದ್ ಬಿಡೋಪ್ಪ, ನಸೀಬ್ ಗಾಂಡು ಇದ್ರ ಪಾಂಡು ಏನ್ ಮಾಡ್ಬೇಕಂತಾರಿಲ್ಲ ಅಂತ ನನ್ನ ಬಾಳೆ. ಏನಾರ ಅನ್ನಕ್ ಹೋದ್ರ ನನಗ ಹೊಡ್ಯಾಕ್ ಬರ್ತಾವ, ಇಟ್ಟಿಟ್ಟದಾವ್.
ಆತ್ ತಗೋ. ಏ ಸ್ವಲ್ಪ ಸೇರ್ವಾಕ
ಹಾ, ಯಾಟ್ರ ತಿಂತೀವಿ? ಶೇರ್ವಾ ತೊಂಬ ಹಾಕೊಂಡ್ ಬರ್ತಾನೆ.
ತಗೊಂಬ ಲಘು. ಥೂ ನೋಡಲ್ಲಿ
ಏ ಗಿರಿ ಹಾಕಿಲ್ಲ ಅವ್ರು.
ಹಿಂಗೆ ಹಾಕೊಂಡು ಬರ್ತಾರೇನ?
ಈ ನಮೂನಿ ಶೇರ್ವಾ ಹಾಕೊಂಬರ್ತಾರ ನೀ ಯಾರ?
ಎಟ್ಟಾಯ್ತು ಮಾಲಕದ?
ಏ ನಿನಗ
ಏ ಎಂತ ಎಂಥವ್ರಿಗೆ ಇಟ್ಕೊರಿ ಓ ಮಾರ.
ಗೋ, ಎಟ್ರ ತಿಂತೀರಿ ನೀವು?
ಏ ಇದ್ರ ಮ್ಯಾಲ ಬಾಳೆ ಮಾಡಾತೇನಪಾ, ಇನ್ ಇದನ್ನು ತಣ್ಣೀರ್ ಕುಡ್ಸಾಕ್ ಹೋಗ್ಬೇಡ್ರಿ.
ಯಾ ನಮೂನಿ ತಿನ್ನತಾನ ಲೀಪ ಇವ. ಯಾವಾಗ ನೀವು ನೋಡ್ಯಾನಿಲ್ಲ ಅವಂದ ಅಂಗಡಿ ಮತ್ತೆ ನೋಡಿದ್ರ. ಏ ಸಾವಕಾಶ ತಿನ್ಲಿ, ನಂಗೆ ಒಂದ್ ನಮೂನೆ ಆಗಾಗ್ತೈತಿ ಇಲ್ಲಿ.
ಏನು ಒಂದು ನಮೂನೆ ಹಾಕಿ ಸುಮ್ಮನೆ ತಿಲ್ಲ.
ಏ ನೀರ್ ಗೀರ್ ಕೊಡ್ತಿ ಏನ ಇಲ್ಲ?
ತಡಿ. ಓ
ನಿಂದು ಭಾಳ ಆತ್ ಬಿಡಪ್ಪ. ಅವ್ ಪಾಪ ಸಣ್ಣ ಅದಾನ, ಅವಂಗೊಂದಿಟ್ಟು ತಿಳಿಸಾರ ಹೇಳವಲ್ ನೀನು.
ಆದ್ ಬಿಡ್ಲಿ, ಮತ್ತೆ ನೀರ್ ಕುಡಿಬೇಕು ಬೇಡ ನೀನು.
ಅವ ಹಂಗ ಮಾಡ್ತಾನ, ನೀನು ಹಂಗ ಮಾಡ. ಎದ್ದು ಹೋಗಿ ತೊಗೊಂಡ್ ಗಿಗೊಂಡ್ರಿ ನಲ್ವತ್ತು ರೂಪಾಯಿ ಕುಷ್ಕಾ ಕೊಡ್ಬೇಕು ನಿಮ್ಗ, ಅದೊಂದ್ ಬ್ಯಾರೆ ನಿಮ್ ಮಾತ್ ಮತ್ತ. ಏ ಯಾಕೋ ಎಗ್ರೆಸಿನ್ ಸೇಲ್ ಕಡ್ಮಿನ ಆಗೇತ್ಲೆ, ಬರೀ ಕುಷ್ಕಾ ರೈಸ ಹೊಂಟೈತಲ್ಲ.
ಹಾ, ಹೌದ್ರಿಪ್ಪ.
ಇವ್ ಒಂದ್ ಕೆಲ್ಸ ಮಾಡ, ಅಲ್ಲಿ ನಿಂತ ಬರೇ ಕುಷ್ಕ ಕುಷ್ಕ ಅಂತ ಹೋದ್ರ ಹೋಗ್.
ಏನ್
ಏ ಬಾಲಿಲ್ಲಿ,
ಇನ್ ಮೇಲಿಂದ ಕುಸ್ಕಾಣ ಜಾಸ್ತಿ ಮಾಡೋಣ್ರಿ.
ಹಾ ಅಷ್ಟ ಮಾಡು ಅಂತ ಹೋಗ್.
ಓಯ್ ಬಾಯ್ಲೆ, ಏನ್ಲಿ ಎಲ್ಲ ಸೇರೋನ ಆಗ್ಬಿಟ್ಟಿದ್ದಿ.
ಓ
ಸ್ವಲ್ಪ ರೈಸ್ ಹಾಕ ಒಂದ್ ಚಮಚೆ.
ಎಲ್ಲ ಪುಕ್ಷಟಿ ಬರ್ತೈತನ?
ಎಲ್ಲಿ ತಗೋ ಒಂದ್ಸಲ ಕೊಡ್ಲಿ, ಅದು
ಏ ಇಲ್ಲ, ಹಾಪ್ ಆಕೇತ್ ನೋಡೋದು.
ಒಂದ್ಸಲ ಕೊಡಿ ಇಲ್ಲಿ.
ಏ ನಲ್ವತ್ತು ರೂಪಾಯಿಗೆ ಏನೇನ್ ಕೊಡ್ಬೇಕು ನಿಮಗ ನಾ?
ಒಂದ್ ಸ್ವಲ್ಪ ಸ್ವಲ್ಪ ಹಾಕೊಂಡ್ ಬಾ ನೋಡು ಸ್ವಲ್ಪ.
ಅಲ್ಲ ತಿನ್ನುದ ಇಟ್ಟ, ಅದ್ರನ್ಯಾಗ ಅವ್ನು ನೋಡಿದ್ರ ಸಾಂಬಾರ್ ಹಾಕ್ಯಾನ, ಇವ್ ನೋಡಿದ್ರೆ it rice ಅಂತ. ಈ ಇದನ್ನ ಮಾಡಿ ಮಂದಿ ನನ್ನ
ಏ ಕೊಡು ಮಾರ,
ಹಾಪಾತ ಅದು.
ತಿನ್ನ ಕೊಡ್ತೀನಿಲ್ಲ.
ಒಂದ್ ಐದು ರೂಪಾಯಿ ಹೆಚ್ಚಿಗೆ ಕೊಟ್ರ ನಿಮ್ಮ.
ಹಾ ಕೊಡ್ತೀನಿ ತಗೊಲಿ. ಮಪ್ಪ ಗಿಪ್ಪ ಮೇಲೆ ಹೋದ ನೋಡು ಮತ್ತೆ.
ಬರ್ರಿ ಅಣ್ಣಾರ, ಕುಷ್ಕಾ ತಿನ್ ಬರ್ರಿ, ಚಲೋ ಮಾಡೇನ್ ಬರ್ರಿ ಅಣ್ಣಾರ. ಏ ಒದರ್ ಬಾಲೆ, ಪೇಮೆಂಟ್ ಹಂಗ ಕೊಡ್ತೇನೆ ನಿನಗೆ.
ಏನ ಸರಿ ಮರ, ಇಲ್ಲ ಅಪ್ಸರ ಬಾರ್ ಎಲ್ಲಿ ಬರ್ತೈತಿ?
ಪಿಸ್ ಯಾವ್ಲೇವ ತಿನ್ನುವ ಅಂಗಡಿಗೆ ಬಂದು ಕುಡಿಯೋದ್ ಮಾತಾಡ್ತಾನಿಲ್ಲ ಅವ. ಯಾ
ಹಾಫ್ ರೈಸ್ ಹೆಂಗನ?
ಆ ಪ್ರೈಸ್ ಇಪ್ಪತ್ತನ. ಏ ಕೊಡೋಗ್ಲೇ ಪಟ್ನೆ.
ಏ ಅಲ್ಲಿ ತಡಿ ಅಣ್ಣ, ಬಾರ್ ಅಂಗಡಿ ಹೋಗಿ ಹೋಗಿ ಬರ್ತಾನೆ.
ಹಾ ಏ ತಡಿಪ್ಪ,
ಕುಷ್ಕಾರು ಐತನ?
ಕುಷ್ಕ ತೊಗೊಂಬರೋಗ್ಲೇ, ಒಂದ್ ಪ್ಲೇಟ್ ಹಾಕೊಂಬರೋಗ.
ಏ ಅಣ್ಣ ತಡಿ ಹೋ, ಏ ತಡಿ.
ಏ ತಡಿಪ್ಪ,
ಏನ್ ಮಗನ, ಏನ್ ಬೇಕಲ್ಲ ನಿಂಗ?
ಏ ಯಾಕೆ ಕವರ್ ಮಾಡಾತು ಮರ?
ಏನ ಒಂದೊಂದ ಎಂಟ ಮೇಲೆ ಹೇಳ.
ಬಾಡಕ್ಕೆ ಐತಿಲ್ಲ ಆಮ್ಲೆಟ್
ಗಿರಾಕಿ ಗಿರಾಕಿ. ಹಾ ಬಾಲ್ಡಾಗ ಐತೆ, ಹಾ ಆಮ್ಲೆಟು ಐತೆ.
ಐತಿ.
ಐತಿಲ್ಲ?
ಹಾ,
ಹಾ ಆಯ್ತು.
ಬಾರ್ ಅಂಗಡಿ ಹೋಗಿ ಹೊಳೆ ಬರ್ತಾನೆ.
ಹೋಗ, ಹಿಂಗ ಹೋಗ.
ಅದು ತಡಿ, ಹೋಗಿ ಒಂದಿಟ್ಟು ಮಾತು ತಡಿ.
ಹಾ,
ನೀ ಯಾಕೆ ಜಿಗ್ದಾಡತ್ತನ್ ಜಿಂಗ್ರಿ ಜಿಂಗ್ರಿ?
ಮಾಲಕರು ಹೇಳ್ತಿರಿಲ್ರಿ, ಹೆಣ ಬೀಳ್ತತ್ ನೋಡ್ರಿ ಅವಂದೀಗ.
ಏ
ಸಮಾಧಾನ ಸಮಾಧಾನ, ಎಲ್ಲ ಶಾಂತಿಲೇ ಮಾತಾಡ್ಬೇಕ್ಲಿ, ಶಾಂತಿಲೇ ಮಾತಾಡ್ಬೇಕ.
ಮಾಲಕ್ರ ಅಲ್ಲಿ ಯಾಕೆ ಮುಟ್ಟಾಂತೀರಿ ನೀವು?
ಏ ಕೀ ಬೇ ಲೌಡೇಕೆ ಬಾಲ ಹಂಗೆ ಬೇ. ಹಾ ಏನಿ
ಮಾಲಕ್ರ ಹೇಳ್ರಿ ಅವಂಗ ಮುಡ್ತಾನ್ರಿ ಮತ್ ಕೈಯಾಗ.
ಗಿರಾಕಿ
ಏನ್ ಹೊಡಿತೀನ?
ಮಾಲಕ್ರ ಹೊಡ್ಯಾತಾನಲ್ರಿ ಅವ.
ಇಲ್ಲಿ ಏನ್ ಹೊಡ
ಹೊಡೆದ ಬಿಟ್ಟಾನ, ಹೊಡೆದ ಬಿಟ್ಟಾನ. ಅವ್ನ್ ಬಿಡುದ್ ಬ್ಯಾಡ್ಲೆ ಅವತ್ತ.
ಹರಿ
ಚಾಕು ತಗೋ, ಮರ್ಡರ್ ಮಾಡ, ಬೇಕಾದ್ ಮಾಡ. ನನಗ್ ಮುಟ್ಟಾನಲ್ವ, ಬೇಕಾದ್ ಮಾಡ, ಒಟ್ಟು ನೀ ಹೋಗ್ ಮುಂದ.
ಹರಿ ಮಾಲಕ್ರ ಬ್ಯಾಡ್ರಿ, ಆಣ್ ಇದ್ದಂಗ ಅದಾನ್ರಿ ಅವ. ಹೆಂಗ್ ಹೊಡ್ದ ಹೇಳ್ರಿ ತಲಿಗೆ.
ಏ ನೀ ಹೊಕ್ಕಿ ಇಲ್ಲಿ?
ಬ್ಯಾಡ್ರಿಪ್ಪ ಬ್ಯಾಡ್ರಿ.
ಹಾ, ಎದಕ್ ಜಿಗಿದಾಡತ್ತಿದ್ದಿಲ್ಲ ಮತ್ತ ಈ ನಮೂನೆ?
ಇಟ್ಟಿಟ್ಟು ಅದಾನಂತ ತಿಳ್ಕೊಂಡ ಹಿಂಗ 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 ಹೊಡ್ಯಾತಾನ್ರಿ ಅವ.
ಏ ಏನ್ಲೇ ನೀ? ನಮ್ ದೋಸ್ತ ಕರಿತಂತಡಿ. ಚಾಕು, ಹಾ ಬಾಯ್ಲೆ, ಹಾ ಬಾಯ್ಲೆ.
ಏನಾತ್ಲೆ?
ನಿನ್ನ ದೋಸ್ತನ್ ಸಂಬಂಧ ಏನ್ ಮಾಡ್ತೀನಿ?
ಏ ನಿಂಗೆ ಪ್ರಾಣನ ಕೊಡ್ತೀನಿ ದೋಸ್ತೆ.
ನನಗ್ ಪ್ರಾಣ ನೀ ಕೊಡೋದ್ ಬೇಡ, ಇವನು ಪ್ರಾಣ ತೆಗಿ ನೀ ಇವತ್ತ.
ಹಾ
ಅಷ್ಟ ಮಾಡಿ.
ದೊಡ್ಡ
ಬಾಯ್ಲೆ
ಓಯ್, ಹಾ,
ಏನ್ ಅಂದಿಲ್ರಿಪ್ಪ, ಕೈ ಬಿಡ್ರಿ ಅಂಕಲ್. ಅಯ್ಯೋ ಏ ನಾ ಏನಂದೆ, ನಾ ಏನ್ ಅಂದಿಲ್ರಿಪ್ಪ ಅವ್ರಿಗೆ.
ಅಂಕಲ್ ಅಲ್ಲವ, ಅಂಕಲ್ ಅಲ್ಲವ.
ಅಯ್ಯೋ ನಾ ಹೊಡೆದಿಲ್ರಿ.
ಹುಡುಗರಿಗೆ ಹೊಡಿತಿ, ಹುಡುಗರಿಗೆ ಹೊಡಿತಿ
ಹಾ
ನಾ ಏನ್ರ ಅಂದೆ
ಒಂದು ಕೊಳ್ಳೆ.
ಒಳ್ಳೆ
ಅಲ್ಲ ಯಪ್ಪ, ನಾ ಯಾವಾಗ ಹೊಡೆದ್ರ?
ಹೊಡಿತಾನ ನೋಡ್ರಿ ಅವ. ಓ
ಏ
ಏ ನಾವ್ ನೋಡಿ ಹೊಡಿತ
ಹೊಡಬಾರ್ದಿ ನಮ್ಮ ಮಾಲಕಿ.
ಮಾತಾಡ್ಬೇಡ.
ಮಾಲಕ ಕೈ ಬಿಡ್ರಿಪ್ಪ. ನಾ ಅಣ್ಣಾರ ನಾ ಏನ್ ಅಂದಿಲ್ರಿಪ್ಪ.
ಎದೆ ಕೊಡ್ತಿ. ಹಾ
ಅವ್ರ ನಂಗ ಬಕ್ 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 ಹೊಡಿತೇನಂದ್ರ ಯಾಕೆ ಹೊಡಿತಿ?
ಏ ಯಾರ?
ಇಲ್ರಿ, ನನ್ಗ ನಮ್ಮ ಮಾಲಕಿಗೆ ಹೊಡೆದ್ರಿ.
ಓ
ಏ ಹೋಗ್ಲಿ ಬಿಡ, ಸುಮ್ ಕುಂದ್ರಿ.
ನಾ ಹೊಡೆದಿಲ್ರಿಪ್ಪ. ನೀವು ನಿಮ್ ಕಾಲ್ ನಿಮ್ ನೋಡಿ
ಇಲ್ಲ ಅಲ್ಲಿ ಅವ್ರು ಎಷ್ಟದಲ್ಲಿ ಗೊತ್ತೈತಿತ್ಲ.
ಅಣ್ಣ
ನನ್ ಕೊಳ್ಳಿ ಅಂದೆ ನಾಟಕ ಮಾಡತ್ತೇನ?
ಹಾ, ಏರಿಯಾ ಡಾನ್ ಅಂತಾರ.
ನಾ ಅಂದಿಲ್ರಿಪ್ಪ.
ಹಾ
ಆ ತಪ್ಪ ತಪ್ಪಾತನ ತಪ್ಪ.
ಮಾ ಹೋಗ್ಬಿಡ, ಹೋಗ್ಬಿಡ,
ಸುಮ್ಮನೆ ಹೋಗ.
ಇನ್ನೊಂದ್ಸಲ ಇಲ್ಲಿ ಬಂದು ಗಿದ್ದಿ ನೋಡ್ ಮತ್ತೆ.
ಹೋಗ್ಬಿಡ, ಹೋಗ್ಬಿಡ.
ಆ
ನಡಿ
ಹಾ
ಹಾ ಹೋಗು,
ನಡಿಲ, ಏನ್ ನೋಡಾಕ್ತಿ?
ಏನ ಮಕ ಮಕ ಏನ್ ನೋಡ್ತೀರಿ?
ಹಾ ರೀ.
ನಡೀಲಿ ನಡೀಗೆ.
ನಡಿ.
ಡುಮ್ಮ ಊರ್ ಡುಮ್ಮ.
ಏ ಮಾಲಕ್ರ ಅಂಗಡಿ ರೀ.
ಏ
ಏ ಅಣ್ಣ ಬಾ ಚಕೋಣ ಬಾ ನಾನಿ. ಏ ಅಂಗಡಿ ರೀ ಮಾಲಕರ.
ಅಂಗಡಿ ಲಾಸ್ಟ್ನಾಗ ಬೈದ್ ಹೋದವ.
ಸಾಕತ್ತ.
ಸಿಕ್ಕಿದ್ದ ಅಂದ್ರ ಮತ್ ಮುರಿತಿದ್ದ ಅವಂಗ. ಹೆಂಗದ ನಮ್ ದೋಸ್ತ?
ಏ ಮಸ್ತ್ ಅದಾನ್ರಿ ಮಾಲಕ್ರ.
ಹಾ,
ಹಾ ದೋಸ್ತೆ, ರೊಕ್ಕ ಎಷ್ಟಾತ್ಲಿ?
ಅಯ್ಯೋ ಬಿಲ್ ಕೊಡಾಕ ಹೋಗ್ಬೇಡಪ್ಪ ನೀ. ಇಷ್ಟು ಮಾಡಿದ್ದು ದೊಡ್ಡ ಪುಣ್ಯ ನನಗ. ಇಷ್ಟು ಮಾಡಿಲ್ಲ ಸಾಕ್ ನನಗ. ಮತ್ತೇನಾರ ಬೇಕ ನಿಂಗ?
ದೋಸ್ತೆ ಹೊಟ್ಟೆ ಅಂತೂ ಫುಲ್ ಆಗೈತಿ. ನೀ ಇಷ್ಟು ಫೋರ್ಸ್ ಮಾಡಾಕ್ತಿ ಅಂದ್ರೆ ಒಂದು ಕೆಲಸ ಮಾಡಿ, ಚೀಲನಾಗ ಪಾರ್ಸಲ್ ಕಟ್ಬಿಡ.
ಚೀಲ ಬೇಡ, ತಗೋ, ಬುಗುನಿನ ಒಯ್ದು ಬಿಡ.
ಇದು ಹೋಗಿ
ಇದೊಂದ್ ಡಬ್ರಿ ಒಯ್ದು ಬಿಡ.
ಇದೆ ಆತು ಬರ್ಲಿ, ತಗೋ ಬರ್ತೀನಿ.
ಏ ಏ ಹಿಡೀಲಿ ಅವಂಗ, ತಗೊಂಡ್ ಹೊಂಟವ.
ಪೂರ್ತಿ ಡಬ್ರಿನ ಹೋಯ್ತಲ್ಲ ಹೇಳ್ರಿ ಮಾಲಕ್ರಿ ಅದನ್ನ.
ಏನಾದ್ಲಿ ನೀನೇ ಅಂದಿಲ್ಲ?
ಏಪ ತುಂಬಪ್ಪ, ನಿನಗ್ ಒಳ್ಳೆ ಅಂದನ್ನ
ಹ್ಮ್ ನೋಡ್ರಿ
ಏ ಹೆಂಗದಿಲ್ಲಿ
ಮರ. ತಿನ್ನೋದಿದ್ರ ಒಂದ್ ಕ್ವಾರ್ಟರ್ ತಿಂದ್ ಹೋಗ, ನೀನ್ ಪೂರ ಡಬ್ರಿನೂ ಕೊಡಂತಿಲ್ಲ.
ನೀನೇ ಅಂದಿಲ್ಲ ಅಲ್ಲಿ.
ಹಾ, ನಾ ಅಂದೆ ಅಂದ್ರ ಕ್ವಾರ್ಟರ್ ರೈಸ್ ಹಾಕೊಡ್ಲೇನ?
ಬ್ಯಾಡ ತಗೋ, ಇಲ್ಲಿ ಬರ್ತೀನಿ.
ಹಾ ಹೋಗ್ಬಾ. ಏ ದೋಸ್ತ ಅಂದ್ಮೇಲೆ ಮುಗುಳು ನಾಡಕ್ ಬರ್ತಾರಲೇಪ ಅವ್ರ. ಗಿರಾಕ್ ಬಂದ್ರ ನೋಡ್ಲೆ, ಕರ್ಕೊಲಿ ಅವ್ರ.
ರೈಸ್ ಹೀಗೆ ಮಾಡಿ ಏನ?
ಹಾ ಸ್ಪೆಷಲ್ ಸ್ಪೆಷಲ್ ಸ್ಪೆಷಲ್.
ಏ ರೈಸ್ ತಿಂದಿಲ್ಲಲ್ಲೇ, ಎರಡು ಕ್ವಾಟ್ರ್ ರೈಸ್ ಕೊಟ್ಬಿಡ.
ಹಾ ಕುಂದ್ರಿ ಕೊಡ್ತೇನ.
ಇಲ್ಲಿ ಬರ್ರಿ
ಸ್ವಲ್ಪ ಜಾಸ್ತಿ ಆಗಿ ಕ್ವಾಟ್ರ್ ಅಂದ್ಮೇಲೆ ಕ್ವಾಟ್ರ್ ಕೊಟ್ಟಿ.
ಪವ್ಯ ಏನಾರ ಬೇಕಂದ್ರ ಕೊಡ್ಲಿಪ್ಪ, ಒಂದಿಟ್ ಕುಂದಿರ್ತೇನೆ ಬೆಳಗ್ಗೆ ಅಂತ ಕುಂದ್ರಾಕ ಆಗಲ್ಲ.
ಕುಂದ್ರಿ ನೀವು. ಅಣ್ಣ ಮೊನ್ನೆ ಕೇಸ್ ಆಗೈತಿಲ್ಲ ಅದೇನಂತ
ಓ ಆ ಕೇಸಲ್ಲ ಹೇಳಿದಲ್ಲ ನಿಂಗೆ ನಾ ಮೊನ್ನೆ ರೈಸ್ ತಿನ್ನಕ್ಕೆ ಹೋಗಿದ್ದಪ್ಪ ಅಲ್ಲಿ ಧಾಬಾದವಾಗ. ಎಲ್ಲ ತಿಂದ್ವಿ ಗಿಂದ್ವಿ ಎಲ್ಲ ಆತಪ್ಪ. ಮಗ ಬಂದು ಬಿಲ್ ಕೇಳಾಕ ಬಂದಪ್ಪ ಒಮ್ಮಗ್ಲೇನ. ಅದು ಹೆಂಗೆ ಅಟಿಟ್ಯೂಡ್ ಮ್ಯಾಗ ಏ ಬಿಲ್ ಕೊಡುಲೆ ಅಂದ. ಸೀದಾ ಗನ್ ತೆಗಿದೆ, ತಲಿ ಮೇಲೆ ಇಟ್ಟು ನೋಡ, ಹುಚ್ಚಿನ ಹೋಗ್ಕೊಂಡ ಒಂದೇ ಸಲ. ಆಮೇಲೆ ಹೆದು ತಳ ಕುಂದ್ರಾತಿದ್ದ ಹಾರಿಸಿದೆ, ಕಿವಿ ಸೈಡಿನ ಹೋದ ಗ ಗುಂಡ
ಆಸೆ ಬಿಟ್ನಾ?
ಎಷ್ಟೇನ ಪೂರಾ ಖತಮ್. ಅದ ಕೇಸ್ ಆಗಿದ್ದು ಮರ. ಏನ್ ಮಾಡುದು ಮತ್ತೆ ಬಂದೆ ಹೊರಗೆ. ಏನು ಎರಡು ಜನ ಮೂರು ಜನ ಅಷ್ಟೇ ಒಳಗೆ.
ಅಯ್ಯೋ ಎಂತೆಂಥವ್ರು ಸಿಕ್ಕಾರು ಯಪ್ಪ ನಮಗ. ಬೆಳಗ್ಗೆ ಬೆಳಗ್ಗೆ ಎದ್ದು ಇನ್ನು ಐವತ್ತು ರೂಪಾಯಿ ಸಂಬಂಧ ನನಗ ಹಾರಿಸ್ತಾನೆ ನಿನ್ನವ ಬಿಲ್ ಕೇಳಿದ್ನಿ ಅಂದ್ರ.
ಅದು ಎಷ್ಟಾಗೈತೆ ಬಿಲ್? ಹಾ ಐವತ್ತು ರೂಪಾಯಿ ಸೇಮ್ ಹಂಗೆ ಇದು ಐವತ್ತು ರೂಪಾಯಿ ಆಗ್ತೈತಿ ಈಗ.
ಪವ್ಯಾ ಅವ್ ನಮ್ ದೋಸ್ತ್ ಚಾಕು ಎಲ್ಲಿ ಹೋದ್ಲಿ?
ಮನಿಗ್ ಹೋದ್ ನೋವ.
ಅವ್ ಮನಿಗ್ ಹೋದಿಲ್ಲ, ನಾನು ಒಂದಕ್ಕೆ ಹೋಗಿ ಬರ್ತೇನೆ.
ಹಾ ಹಾ
ಕೇಳಿಲ್ಲ ಅವ್ರಿಬ್ರು ಕುಂತಾರಿಲ್ಲ, ಯಾರೋ ದೊಡ್ಡ ಗ್ಯಾಂಗ್ದವ್ರು ಕಾಣ್ತೈತಪ್ಪ, ಗನ್ ವೆಪನ್ ಗಿಪನ್ ಮಾತಾಡತ್ತಿದ್ರ ಅವ್ರ.
ಹೌದು. ಹ್ಮ್ ಹ್ಮ್
ಐವತ್ತು ರೂಪಾಯಿ ಸಂಬಂಧ ಹಾರಿಸ್ ಗಿರ್ಸ್ಯಾರ. ಬಿಲ್ ಕೊಟ್ರಂದ್ರ ತಗೋ, ಇಲ್ಲಂದ್ರ ತಗೋಬೇಡ, ಸುಮ್ನೆ ಕೈಸ್ ಬಿಡವ್ರ ಕೈ ಮುಗಿದು.
ಹ್ಮ್
ಹಾ ಒಂದಕ್ಕೆ ಹೋಗಿ ಬರ್ತೇನೆ. ಅವ್ರ ಮಾತು ಕೇಳಿ ಚಡ್ಡಿನ ಡೀಲ ಆತ್ ನಂದ.
ಪಟ್ನ ಬಾ ಅಂತಾರ.
ಏ ಬಾಡ್ಯಾನ್ ಮಕ್ಳು ಹೋಗ್ಯಾವೇನವ? ಐ ಹೋಗ್ಯಾವ. ಅವೇ ಬಿಲ್ ಕೊಟ್ರ ಅವ್ರ?
ಹಾ ಇಲ್ರಿ ಇಲ್ಲ ಬಾಟ್ಲೇನು ಹಾಟ್ಕೊಂಡು ಹೋದ್ರಿ.
ಇಲ್ಲ. ಹಾ
ಹಿಂದದು ಇಂತ ನೀವೇನು ಕಾಣಂತಿತ್ರಿ ಅದು ಕರ್ರಾಗ
ಅಯ್ಯೋ ಯಪ್ಪ ಹೋಗ್ಲಿ ಬಿಡ್ಲಿಪ್ಪ, ಚಾಕು ಪಾಕು ಅದು ಇಟ್ಕೊಂಡ್ ಕುಂತಿದ್ರವ್ರ.
ಇರ್ಬೇಕು ಅನಸ್ತತ್ರಿ.
ಏಪ್ಪ ಅಂಥವ್ರು ಕುಡಿಯಾರಿಲ್ಲಪ್ಪ. ಬೆಳಗಿಂತ್ರ ಗಿರಾಕಿ ಆಗ್ಬೇಕಂತಂದ ನಾ ತುತ್ತು ಅನ್ನ ಇಟ್ನಿಲ್ಲ ದೇವ್ರಿಗೆ ಅಂತಂದ. ದೇವ್ರೇನ್ಲೆ ದೇವ್ರು ಆಟ ಆಡತಾನಿಲ್ಲ ನಮ್ ಜೊತೆ.
ಏನ್ ಮಾಡುದ್ರಿ ಮತ್ತೆ?
ಏನ್ ಮಾಡೋದು ಏನಿಲ್ಲ, ಇಷ್ಟೆಲ್ಲ ರೈಸ್ ಮಾಡೇವಿ, ಇಂಥವ್ರು ಬಂದು ಕುಡಿದ್ರಂದ್ರ ಮುಗೀತ.
ಹ್ಮ್ ಇದಷ್ಟು ಖಾಲಿ ಮಾಡಿ ಜಲ್ದಿ ಮನಿಗೆ ಹೋಗ್ಬಿಡು ಅಂತ.